Hi friends, welcome to my channel G K Pariniti. ಇಂದಿನ ಭಾಗದಲ್ಲಿ ಕವಿಗಳು ಮತ್ತು ಅವರ ಕಾವ್ಯನಾಮಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಪಾಟೀಲ ಪುಟ್ಟಪ್ಪ, ಪಾಪು, ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ, ಕುವೆಂಪು, ಭೀಮಸೇನ್ ರಾಯ್, ಬೀಚಿ, ಪರ್ವತಪಾಡಿ ನರಸಿಂಗರಾವ್, ಪರ್ವತವಾಣಿ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ಅಂಬಿಕಾತನಯ ದತ್ತ, ನಂದಳಿಕೆ ನಾರಾಯಣಪ್ಪ, ಮುದ್ದಣ್ಣ, ತೀರ್ಥಪುರ ನಂಜುಂಡಯ್ಯ ಶ್ರೀಕಂಠಯ್ಯ, ತಿ ನಂ ಶ್ರೀ, ತಳಕು ರಾಮಸ್ವಾಮಯ್ಯ ಸುಬ್ಬರಾವ್, ತರಾಸು, ನಾರಾಯಣ ಸುಬ್ಬರಾವ್ ಹರ್ಡೇಕರ್, ನಾಸು ಹರ್ಡೇಕರ್, ವೆಂಕಟಲಕ್ಷ್ಮಿ ಅನುಪಮ ನಿರಂಜನ್, ಅನುಪಮ, ಸಿದ್ದಯ್ಯ ಪುರಾಣಿಕ್, ಕಾವ್ಯಾನಂದ, ಅರಕಲಗೋಡು ನರಸಿಂಹಾಚಾರ್ ಕೃಷ್ಣಾಚಾರ್, ಅನಕ್ರ, ತ್ಯಾಗರಾಜ್ ಪರಮಶಿವ ಕೈಲಾಸಂ, T P Kailasam, Vinayaka Krishna Gokak, Vinayaka, Kulakunda Shivaraya, Niranjana, Masti Venkatesh Iyengar, Srinivasa, Purohita ತಿರುನಾರಾಯಣಾಚಾರ್ಯರು, Putina, Lakshminarayana Swamy, B G L Swamy, Betageri Krishna Sharma, Anandakanda, Harogadde Manappa Nayaka, Hamana, professor D Javaregowda, Dejagou, professor D L ನರಸಿಂಹಾಚಾರ್ಯರು, D L N, V Sitaramayya, V C. ವಿಡಿಯೋಗಳು ಉಪಯುಕ್ತ ಎನಿಸಿದಲ್ಲಿ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. ಪ್ರತಿದಿನ ಬರುತ್ತಿರುವ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ ಸಪೋರ್ಟ್ ಮಾಡಿ. Thanks for watching.